ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ನೀವು ನೋಡ್ತಾ ಇದ್ದೀರಾ ವಡ. ಹಾಗೆ ವಡನ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ವಡ ನಾನು ಹೇಗೆ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಹಾಗೆ ಮಧ್ಯದಲ್ಲಿ ಸ್ಕಿಪ್ ಮಾಡೋದು ಅಥವಾ ಲಾಸ್ಟ್ ಹೋಗಿ ನೋಡೋದು ಆ ಥರದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಸ್ವಲ್ಪ ರೈಸ್ ತಗೊಂಡಿದ್ದೀನಿ ನೋಡಿ. ಈ ರೈಸ್ ತುಂಬ ಸ್ವಲ್ಪ ಮೆತ್ತಗಿರಬೇಕು, ತುಂಬ ಗಟ್ಟಿ ಇರಬಾರ್ದು. ಸ್ವಲ್ಪ ಸಾಫ್ಟ್ ರೂಪದಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ವಡ, ರೈಸಿಂದ ವಡನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೇಮ್ ನಿಮಗೆ ಉದ್ದಿನ ವಡ ರೀತಿಯಲ್ಲೇ ಸಿಗತ್ತೆ. ಹಾಗೆ ರೈಸನ್ನು ನಾನಿಲ್ಲಿ ಕೈಯಲ್ಲೇ ಸ್ವಲ್ಪ ಈ ಥರ ನಾದ್ಕೊಳ್ತಾ ಇದ್ದೀನಿ. ಇದು ಯಾಕೆ ನಾನು ಕೈಯಲ್ಲೇ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನೀವು ಮಿಕ್ಸಿಗೆ ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಕರೆಂಟ್ ಇಲ್ಲದೆ ಇರುವಾಗ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳಿ ತುಂಬ ರುಚಿಕರವಾದಂಥ ತಿಂಡಿಯನ್ನು ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೋಸ್ಕರ ನಾನಿಲ್ಲಿ ಕೈಯಲ್ಲೇ ನಾದ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಕೈಯಲ್ಲೇ ಒಂದು ಸರಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಹಾಗೆ ಈ ಹದಕ್ಕೆ ಸಾಕೀಗ. ಈಗ ಇದಕ್ಕೆ ಸ್ವಲ್ಪ ಅವಲಕ್ಕಿಯನ್ನು ತಗೊಂಡಿದ್ದೀನಿ ನಾನಿಲ್ಲಿ. ನಾನಲ್ಲಿ ರೈಸ್ ಒಂದು 2 ಕಪ್ಪಷ್ಟು ರೈಸ್ ತಗೊಂಡಿದ್ದೆ. ಹಾಗೆ ಇಲ್ಲಿ ಒಂದು 1/4 ಕಪ್ಪಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ, ಪೇಪರ್ ಅವಲಕ್ಕಿಯನ್ನು. ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಇದು ಸ್ವಲ್ಪ ಹೊತ್ತು ನೆನಿಬೇಕು. ಸ್ವಲ್ಪ ನೋಡಿ ನೀರು ಕಡಿಮೆ ಆಯ್ತು, ಅದಕ್ಕೆ ಇನ್ನೊಂಚೂರು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ನೀರು ಅಂತಂದರೆ ಈ ಅವಲಕ್ಕಿ ಮುಳುಗುವಷ್ಟು, ಅಂದರೆ ಒದ್ದೆ ಆಗುವಷ್ಟು ನೀರು ಹಾಕಿದರೆ ಸಾಕು, ಜಾಸ್ತಿನೂ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ನಾನಿಲ್ಲಿ ರೈಸನ್ನು ಕೈಯಲ್ಲೇ ಇದು ಮಾಡಿ ಇಟ್ಕೊಂಡಿದ್ದೆಲ್ಲ, ಹಾಗೆ ಅದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಈಗ ನಾನಿಲ್ಲಿ ನೆನೆಸಿಟ್ಕೊಂಡಿರುವಂಥ ಅವಲಕ್ಕಿ ನೋಡ್ತಾ ಇದ್ರಲ್ಲ, ಎಷ್ಟು ಗಟ್ಟಿಯಾಗಿ ನೆನೆದಿದೆ ಹೇಳಿ. ಹಾಗೆ ಇದಕ್ಕೆ ನೀರೇನು ಸೇರಿಸಲಿಕ್ಕೆ ಹೋಗಬೇಡಿ, ನೀರು ಹಾಕ್ದೇ ಇದರಲ್ಲೇ ಏನು ಬರುತ್ತಲ್ಲ ಅದಷ್ಟರಲ್ಲೇ ನಾವು ಕಲಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಈಗ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂಥ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಅದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ.
ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಹಸಿಮೆಣಸು ಮತ್ತು ಕರಿಬೇವು ಅಂದರೆ ಒಗ್ಗರಣೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನೀವು ಇಲ್ಲಿ ಇದಕ್ಕೆ ಬೇಕಾದರೆ ಶುಂಠಿ ಕೂಡ ಹಾಕ್ಬೋದು, ಹಸಿ ಶುಂಠಿಯನ್ನು ಕೂಡ ಬೇಕಾದರೂ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಬೋದು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಹಸಿಮೆಣಸಿನ ಬದಲಿಗೆ ಸ್ವಲ್ಪ ಪೆಪ್ಪರ್ ಕಾಳನ್ನು ಕೂಡ ಜಜ್ಜಿ ಹಾಕ್ಬೋದು, ತೊಂದರೆ ಇಲ್ಲ. ಹಾಗೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಚಿರುಟಿ ರವೆಯನ್ನು ಹಾಕ್ತಾಯಿದ್ದೀನಿ. ನೀವು ಚಿರುಟಿ ರವೆ ಇಲ್ಲ ಅಂತ ಅಂದರೆ ಬಾಂಬೆ ರವೆ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಉಪ್ಪಿಟ್ಟಿಗೆ ಹಾಕ್ತಿರಲ್ಲ ಅದೇ ರವೆಯನ್ನು ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಚಿರುಟಿ ರವೆ ಇತ್ತು, ಹಾಗಾಗಿ ಅದನ್ನೇ ಬಳಸ್ತಾ ಇದ್ದೀನಿ. ಹಾಗೆ ಇವಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಸ್ವಲ್ಪ ಕೈಗಿದು ಅಂಟತ್ತೆ, ಮತ್ತು ನೀರು ಸೇರಿಸಲಿಕ್ಕೆ ಹೋಗಬೇಡಿ ನೀವು, ಗಟ್ಟಿಯಾಗೇ ಇರಲಿ ಇದು. ಸ್ವಲ್ಪ ನೀರು ಸೇರಿಸಿದರೆ ಎಣ್ಣೆ ಕುಡಿದ್ಬಿಡತ್ತೆ ಹೇಳಿ ಅಷ್ಟೇ. ನೋಡ್ತಾ ಇದ್ದರೆ ಈ ಹದಗೆ ಕಲಿಸ್ಕೊಂಡ್ರೆ ಆಯ್ತು ಇದು. ನೋಡಿ, ನಿಮಗಿನ್ನೂ ಸಾಫ್ಟ್ ಬೇಕು ಅಂತ ಅಂದರೆ ರೈಸ್ ಅದೇ ಹೇಳ್ದೆಲ್ಲ, ಕರೆಂಟ್ ಅಕಸ್ಮಾತ್ ಇದ್ದರೆ ನೀವು ಮಿಕ್ಸಿಗೆ ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ರೈಸನ್ನು ಮಾತ್ರ ಹಾಕ್ಕೊಳ್ಳಿ, ಕಡೆಗೆ ಆಮೇಲೆ ಇವನ್ನು ಮಿಕ್ಸ್ ಮಾಡಿದರೆ ಆಯಿತು. ಹಾಗೆ ನಾನಿಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ನೋಡಿ, ಎಣ್ಣೆ ಕಾದಿದೆ ಅಂತ ಹೇಳಿ ನಾನು ಟೆಸ್ಟ್ ಮಾಡ್ತಾಯಿದ್ದೆ. ಸ್ವಲ್ಪ ಸಣ್ಣ ಉಂಡೆಯನ್ನು ಹಾಕ್ಕೊಂಡೆ. ಹಾಗೆ ಎಣ್ಣೆ ಚೆನ್ನಾಗಿ ಕಾದಿದೆ. ಹಾಗೆ ನಾನಿಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ನೀರನ್ನು ಎತ್ತಿಟ್ಕೊಂಡು ಕೈ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಥರ ಕೈಗೆ ಅಂಟಬಾರ್ದು ಅನ್ನೋಕ್ಕೋಸ್ಕರ ಈ ಥರ ಮಾಡಿ ಉಂಡೆಯನ್ನು ಕಟ್ಟಿ ನೋಡಿ ಪ್ರೆಸ್ ಮಾಡಿ ಈ ಥರ ಮಧ್ಯದಲ್ಲಿ ಹೋಲನ್ನು ಮಾಡಿಕೊಂಡು ನಿಧಾನವಾಗಿ ಬಿಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದೇ ಥರ ಎಲ್ಲವನ್ನು ನಿಧಾನವಾಗಿ ಬಿಟ್ಕೊಂಡ್ರೆ ಆಯಿತು. ಎಷ್ಟು ಹಿಡಿಯುತ್ತೆ ಒಂದು ಬಾರಿ ಎಷ್ಟು ಹಿಡಿಯುತ್ತೆ ನೋಡಿ, ಅಷ್ಟಷ್ಟನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ 4ರಿಂದ 5 ಇದೇ ರೀತಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಇದೇ ರೀತಿ ಮಾಡಿ ಎಣ್ಣೆಯಲ್ಲಿ ಬಿಟ್ಕೊಂಡ್ರೆ ಆಯಿತು. ಹಾಗೆ ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಕಾಯ್ತಾ ಇದೆ. ನಿಧಾನವಾಗಿ ತಿರುಗಿಸ್ಕೊಳ್ಳಿ, ಒಂದೇ ಬಾರಿ ಇದು ಮಾಡಲಿಕ್ಕೆ ಹೋಗಬೇಡಿ ಅದು. ಮತ್ತು ವಡ ಬಿಟ್ಟ ತಕ್ಷಣವೇ ನಾವು ಇಲ್ಲಿ ಹುಟ್ಟನ್ನು ಹಾಕಿ ತಿರ್ಸ್ಬಾರ್ದು, 1-2 ಸೆಕೆಂಡ್ ಬಿಟ್ಟು ಬಿಟ್ಟು ತಿರ್ಸ್ಬೇಕು, ಇಲ್ಲಾಂದರೆ ಅದು ಅಂಟ್ಕೊಂಡು ಬಿಡತ್ತೆ ಹೇಳಿ ಅಷ್ಟೇ. ನೋಡ್ತಾ ಇದ್ದೀರಾ, ನೀಟಾಗಿ ಆಗ್ತಾಯಿದೆ ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನಿಧಾನವಾಗಿ ಒಂದೊಂದನ್ನೇ ತಿರುಗಿಸ್ಕೊಳ್ಳಿ. ಇದು ತುಂಬ ಬೆಳಿಗ್ಗೆ ತಿಂಡಿಗೆ ಸಖತ್ತಾಗಿರುತ್ತೆ. ನನಗೆ ಕೆಲವರು ಕೇಳಿದರು, ಬೆಳಿಗ್ಗೆ ತಿಂಡಿಗೆ ಏನಾದರೂ ಹೊಸ ಥರ ರೆಸಿಪಿ ಯಾವ್ದಾದ್ರು ಇದ್ದರೆ ಹೇಳಿ ಮಾಡಿ ಅಂತ ಹೇಳಿ. ಹಾಗೆ ನಾನು ಏನು ಮಾಡ್ಬೋದು ಅಂತ ಅಂದರೆ, ರೈಸ್ ಅಂತೂ ಸಾಮಾನ್ಯವಾಗಿ ಎಲ್ಲರೂ ಮಾಡ್ಕೊಳ್ತಾರೆ, ಹಾಗೆ ರೈಸಿಂದ ಏನು ಮಾಡ್ಬೋದು ಅಂತ ಹೇಳಿ ಈ ರೀತಿ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಈಗ ಮಳೆಗಾಲದಲ್ಲಿ ಅಂತೂ ಬೆಳಿಗ್ಗೆ ಕರೆಂಟ್ ಅಂತೂ ಇರಲ್ಲ, ಹಾಗಾಗಿ ಕರೆಂಟ್ ಇಲ್ಲದೇ ಇದ್ದಾಗ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳಿ ಅಷ್ಟೇ. ಇನ್ನು ವೆರೈಟಿ ತಿಂಡಿಯನ್ನು ಕರೆಂಟ್ ಇಲ್ಲದೇ ಇದ್ದಾಗ ಮಾಡ್ಬೋದು, ದಿಢೀರಾಗಿ ಮಾಡ್ಬೋದು ಅನ್ನುವಂಥ ತಿಂಡಿಯನ್ನು ಕೂಡ ನಾನು ತೋರಿಸ್ತೀನಿ. ಯಾಕೆ ಅಂದರೆ ಎಲ್ಲರೂ ಸಾಮಾನ್ಯವಾಗಿ ರೊಟ್ಟಿ ಈ ಥರದನ್ನೆಲ್ಲ ಮಾಡ್ತಾರೆ, ಉಪ್ಪಿಟ್ಟು ಈ ರೀತಿಯನ್ನು ಎಲ್ಲವನ್ನು ಎಲ್ಲರೂ ಮಾಡ್ತಾರೆ. ಹಾಗಾಗಿ ಇದು ಒಂಥರ ಹೊಸ ಥರ ರೆಸಿಪಿ ತೋರಿಸ್ತಾ ಇದ್ದೀನಿ. ಇನ್ನೂ ಹೊಸ ಥರ ರೆಸಿಪಿಯನ್ನು ಸಾಧ್ಯವಾದಷ್ಟು ನಾನು ತೋರಿಸ್ತೇನೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಕಲರ್ ಬಂದು ಈ ಥರ ಆಗಿದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ನೀವು ಇದನ್ನು ಟೀ ಜೊತೆಗೆ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಹಾಗೆ ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಹೇಳಿ. ಹಾಗೆ ನನ್ನ ಚಾನಲಲ್ಲಿ ಏನಾದರೂ ನಿಮಗೆ ಇಂಪ್ರೂವ್ಮೆಂಟ್ ಬೇಕು ಅಥವಾ ಏನಾದರೂ ನಾನು ಬದಲಾಯಿಸ್ಕೊಳ್ಬೇಕು ಅಥವಾ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much.